ಸರ್, ವಿಡಿಯೋ ಇದಾಗಬೇಕಾ? ಸ್ವಲ್ಪ ಬರ್ರಿ. ಹಾಂ ಸರ್, ವಿಡಿಯೋ ಇದೆಯಲ್ಲ?
ನಮಸ್ತೆ.
ಸರ್, ಮುಂದೆ ಬನ್ನಿ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ವ್ಯವಸ್ಥಾಪಕ ನಿರ್ದೇಶಕರು, Ananya and Aditya Developer Private Limited ಕಂಪನಿಯ ಮಾಲೀಕರು ಮತ್ತು ನನ್ನ ಪ್ರೀತಿಯ ಅಣ್ಣನಾದಂಥ ಕುಮಾರ ಒಡೆಯರ್ ಅವರ ಧರ್ಮಪತ್ನಿ ಸುಮತಿ ಮೇಡಮ್ ಬಂದಾರ. ಅವರ ತಾಯಿ ಮತ್ತು ಅವರೆಲ್ಲ ಮಕ್ಕಳು, ಅಕ್ಕಂಗಿರಲ್ಲಿ ಬಂದಾರ ಕಾರ್ಯಕ್ರಮ ಬೆಳಗಾವಿಗೆ. ಇವತ್ತು ಬೆಳಗಾವಿಗೆ ಬಂದು, ಇವತ್ತು ಬೆಳಗಾವಿಯಲ್ಲಿ ಆದರ್ಶ್ ಹೋಟೆಲ್ ನಂಬರ್ 1. ನಮ್ಮ ಕರ್ನಾಟಕದ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷ, ರೈತ ಸಂಘ ಅಧ್ಯಕ್ಷ. ಈ ಹೋಟೆಲ್ನಲ್ಲಿ ಕ್ಲೀನ್ ಆಗಲಿ ಭಾಳ ಚೆನ್ನಾಗಿರೋದ್ರಿಂದ ಈ ಹೋಟೆಲ್ ಲೈಕ್ ಮಾಡ್ಯಾರ. ನಾವು ಏಳೆಂಟು ಹೋಟೆಲ್ ಫೋಟೋ ಕಳಿಸಿದ್ದೆ, ಇದೇ ಹೋಟೆಲ್ ಬೇಕಂದ್ರೆ ಅತ್ತಿಗೆ. ಅದಕ್ಕೆ ಈ ಹೋಟೆಲ್ದಾಗ ಊಟ ಎಲ್ಲ ಭಾಳ ಚೆನ್ನಾಗಿದೆ ತಂದು ಅವರು ಮಾಡಿದ ಸಾಧನೆಯನ್ನು ಪರಿಗಣಿಸಿ ಅವರಿಗೆ ರಾಜ್ಯ ಮಟ್ಟದ ಅಮ್ಮ ಪ್ರಶಸ್ತಿಯನ್ನು ಕೊಡುವ ಮೂಲಕ ಶ್ರೀಮತಿ ರತ್ನಾಬಾಯಿ ಕಲ್ಲಪ್ಪ ಉದಗಟ್ಟಿ, ಬೆಳಗಾವಿ ಅಧ್ಯಕ್ಷರಾದಂಥ ಬಾಬಾ ಸಾಹೇಬ್ ಉದಗಟ್ಟಿ ಮತ್ತು ಕಾರ್ಯಕಾರಿ ಸದಸ್ಯರಾದಂಥ ನಮ್ಮ ಎಸ್ ಎಸ್ ಪಾಟೀಲ್ ಅವರಿಂದ ಇವತ್ತು ಮೇಡಮ್ ಏನು ಸಾಧ್ಯ ಅಂದರೆ ಅವ್ರಿಗೆ ಕೋಟಿಗಟ್ಟಲೆ ಹಣ ಇದೆ. ಹೊಸ ವರ್ಷಕ್ಕೆ ಹಣ ಇದ್ದವ್ರು ಎಲ್ಲಿ ಹೋಗ್ತಾರೆ ಅಂದ್ರೆ ಗೋವಾಕ್ಕೆ ಎಂಜಾಯ್ ಮಾಡಾಕ, ಥೈಲ್ಯಾಂಡ್ಗೆ ಎಂಜಾಯ್ ಮಾಡಕ್ಕೆ ಹೋಗ್ತಾರೆ. ಈಗ ಅವ್ರಿಗೆ ಬಂದ್ರೆ ಯಾಕೆ ಬಂದಾರೆ ಗೊತ್ತೇನ್ರಿ? ಅವರು ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ತಗೊಳಕ್ ಬಂದಾರೆ ಮಹಾಲಕ್ಷ್ಮಿ ಟೆಂಪಲ್ಗೆ ಮತ್ತು ಎಲ್ಲಮ್ಮಗ ಆಶೀರ್ವಾದ ತಗೊಂಡು, ಸಂಗೊಳ್ಳಿ ರಾಯಣ್ಣನ ಆಶೀರ್ವಾದ ತಗೊಂಡು, ಈ ಜಗತ್ತಿಗೆ, ಈ ದೇಶಕ್ಕೆ, ಈ ಕರ್ನಾಟಕ ರಾಜ್ಯಕ್ಕೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ, ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಬರಲಿ, ರೈತರಿಗೆ ಬೆಳೆದಂಥ ಬೆಳೆ ಬಂಗಾರದಂಥ ಬೆಳೆ ಬರಲಿ ಅಂತ ಹೇಳಿ ಎಲ್ಲ ಅಕ್ಕಂಗರ ಇವತ್ತು ಕೇಳ್ಕೊಂಡಾರ. ಯಾಕೆ ಹಣ ಇದ್ದವ್ರನ್ನ ಭಾಳ ನುಡಿಯೇನಿ. ಹೊಸ ವರ್ಷ ಬತ್ತಂದ್ರೆ ಡ್ಯಾನ್ಸ್ ಮಾಡಕ್ಕೆ ಹೋಗ್ತಾರೆ, ಗೋವಾದ ಹೋಗಿ ಎಂಜಾಯ್ ಮಾಡ್ತಾರೆ. ಆದ್ರೆ ಇವತ್ತು ಕೋಟಿಗಟ್ಟಲೆ ಆಸ್ತಿ ವೈನಿ ಅವ್ರದ್ದು. ಅವ್ರು ಇವತ್ತಿಗೆ ದೇವಸ್ಥಾನ ಮಾಡಕ್ಕೆ ಬಂದಾರ ಅಂತ ನಾವು ಅವ್ರ ಕಡೂರು ಫ್ಯಾಮಿಲಿ ಅವರಿಗೆ ನಾನು ಧನ್ಯವಾದ ಸಲ್ಲಿಸ್ತಿದ್ದೀನಿ. ಇವರು ಎಕ್ದಮ್ ಸಂಬಂಧಿಕ ಆದಂಥ ಆನಂದ್ MLA ಅವರು ನಂಗೆ ಭಾಳ ಕ್ಲೋಸ್ ಅವರು. ಅಣ್ಣವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು, ನಾವೆಲ್ಲ ನಮ್ಮ ಫ್ಯಾಮಿಲಿ ಬರ್ತಾ ಇರಪ್ಪ, ನಮ್ಮೆಲ್ಲ ಹೆಣ್ಮಕ್ಳನ್ನೆಲ್ಲ ಕರೆಕ್ಟ್ ವ್ಯವಸ್ಥೆ ಮಾಡಂದಾಗ ಇವತ್ತು ಆನಂದ್ ಸರ್ ಅಲ್ಲಿದ್ದಾರೆ, ನಮ್ಮ ಕುಮಾರ ಒಡೆಯರ್ ಅಲ್ಲಿದ್ದಾರೆ. ಅವ್ರಿಗೆ ನಾವು ಚೆನ್ನಾಗಿ ಊಟ ಕೊಡುವ ಮೂಲಕ ನೀವು ಹೋಟೆಲ್ ಭಾಳ ಲೈಕ್ ಮಾಡ್ಯಾರ. ಅದಕ್ಕೆ ಇನ್ನೊಮ್ಮೆ ನೆಕ್ಸ್ಟ್ ಬೆಳಗಾವಿ ಬಂದಾಗ ಅವ್ರು ನಾವು ಇಲ್ಲೇ ಇರ್ತೇವೆ ಅಂತಾರೆ ವೈನಿ. ಅದಕ್ಕೆ ನಿಮ್ಗೆಲ್ಲ ಅಧಿಕಾರಿಗಳಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.
ಪ್ರೀತಿ ವಿಶ್ವಾಸ.
ಒಂದು ಫೋಟೋ.